Shreevari kannada vykarana ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಸಿರಿ ಕನ್ನಡ ಪಾಠದ ಮೊದಲನೆಯ ಒಂದು ಪಾಠ ಒಟ್ಟಿಗೆ ಬಾಳುವ ಆನಂದ, the joy of living together. ಒಗ್ಗಟ್ಟಿನಲ್ಲಿ ಬಲವಿದೆ. Unity is a strength. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲವೂ ಸುಖವಾಗಿ ಇರಬಹುದು. If everyone lives together, everyone can be happily. ನಮ್ಮ ನಡುವೆ ಇರುವ ದ್ವೇಷ ಅಸೂಯೆಗಳನ್ನು ಮರೆತು ಎಲ್ಲರನ್ನು ಪ್ರೀತಿಸುತ್ತಾ ಬಾಳಿದರೆ ನಮ್ಮ ಬದುಕು ಸುಖಮಯವಾಗಿರುತ್ತದೆ. Our life will be happy if we forget the unity between us and love everyone. ಅದೇ ರೀತಿಯಾಗಿ ಒಂದು ಹಳ್ಳಿ, there is a one village. ಅಲ್ಲಿ ರೈತನೊಬ್ಬನ ಹೊಲ ಇತ್ತು. ಅಲ್ಲಿ ಒಂದು ಫಾರ್ಮರ್ಸ್ ಫೀಲ್ಡ್ ಇತ್ತು. There was a farmers field. ಅಲ್ಲಿ ಒಂದು ಬೇವಿನ ಮರವಿತ್ತು. ಅಲ್ಲಿ ಏನಿತ್ತು? ಒಂದು ದೊಡ್ಡದಾದ ಒಂದು ಬೇವಿನ ಮರ ಇತ್ತು. There was a neem tree. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತು. Somehow a round stone came and stood under the tree. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿತ್ತು. ಏನಾಗುತ್ತೆ? The dropping of the birds that were sitting on the tree fell on the stone. ಅದರದ್ದು ಒಂದು ಹಿಕ್ಕೆ ಅದ್ರ ಮೇಲೆ ಬಿದ್ದು ಆ ಕಲ್ಲು ಏನಾಗಿರುತ್ತೆ? ವೈಟಾಗಿ ಟರ್ನ್ ಆಗಿರುತ್ತೆ. ವಿಭೂತಿ ಬಳಿದಂತೆ ಕಾಣುತ್ತಿತ್ತು. ಏನಾಗುತ್ತೆ ಅದು? It was a painted with ವಿಭೂತಿ. ವಿಭೂತಿಯಿಂದ ಪೇಂಟ್ ಮಾಡಿರೋ ಥರ ಇತ್ತು. ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ಅದಕ್ಕೆ ಅದು ಬಿಳಿ ಕಲ್ಲು, it is look like Amma's stone to everyone. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. The neem tree was called mother's tree by the people. ಆ ಕಲ್ಲು ಬೇವಿನ ಮರದ ಕೆಳಗಿದ್ದುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂದು ಹೆಸರು ರೂಢಿಗೆ ಬಂತು. ಆ ಕಲ್ಲು ಯಾವುದು? ಅದು ವೈಟ್ ಸ್ಟೋನ್ ಕಲ್ಲು ಇದೆಯಲ್ವ, ಅದು ಬೇವಿನ ಮರದ ಕೆಳಗೆ ಇರೋದ್ರಿಂದ ಅದನ್ನು ಏನಂತ ಕರೀತಾ ಇದ್ದರು? ಏನಂತ ಕರೀತಾ ಇದ್ರು? ಅಮ್ಮನ ಕಲ್ಲು ಅಂತ ಕರೀತಾ ಇದ್ರು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡೂ ಸುಗಮವಾಗಿದ್ದವು. ಇದನ್ನು ಅಮ್ಮನ ಮರ, ಇದು ಅಮ್ಮನ ಕಲ್ಲು ಅಂತ ಕರ್ಕೊಂಡು ಎರಡೂ ಸಹ ಸುಖವಾಗಿ ಇದ್ವು. ಓಕೆನಾ?
ಅಮ್ಮನ ಮರ ಅಮ್ಮನ ಕಲ್ಲು ಎಂದು ಊರಿನ ಜನಗಳು ಅವುಗಳ ತಂಟೆಗೆ ಹೋಗುತ್ತಿರಲಿಲ್ಲ. ಅದು ಪೂಜೆ, ಇದನ್ನು ಏನು ಮಾಡ್ತಾರೆ, ಅಮ್ಮನ ಮರ ಅಂತ ಅದನ್ನು ಪೂಜೆ ಮಾಡ್ತಾಯಿದ್ರು. ಸೊ ಅದಕ್ಕೆ ಅದು ಯಾರೂ ಅದರ ತಂಟೆಗೆ ಹೋಗ್ತಾ ಇರಲಿಲ್ಲ. The people of the town did not go to them because that is a mother tree and mother stone. ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂತು. ಸೊ ಒಂದು ಸತಿ ಏನಾಗುತ್ತೆ, ನನ್ನಿಂದ ಮರ ಇದೆ, ಮರದಿಂದ ಕಲ್ಲಿದೆ ಅಂತ ಇಬ್ಬರ ಮಧ್ಯೆ ಏನು ಮಾಡುತ್ತೆ, ಜಗಳ ಶುರು ಆಗುತ್ತೆ. ಅದಕ್ಕೆ ಅವರು ಬೇಗ ಬೇಗ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. At the point both were proud that the others was happy. ಅದಕ್ಕೆ ನೀಮ್ ಟ್ರೀ ಹೇಳುತ್ತೆ, ನಾನು ಅಮ್ಮನ ಮರ, I am mother's tree. ನೀನು ನಿನ್ನ ಕೆಳಗಿರುವುದರಿಂದ, ಸಾರಿ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಕರೆಯುತ್ತಾರೆ ಎಂದು ಹೇಳಿತು. ಅಮ್ಮನ ಮರ ಹೇಳುತ್ತೆ, ನೀನು ನನ್ನ ಕೆಳಗಡೆ ಇರೋದ್ರಿಂದ ನೀನು ಅಮ್ಮನ ಕಲ್ಲು ಅಂತ ಕರೀತಾರೆ. I am the mother tree, people call you mother stone because you are under me ಅಂತ ಹೇಳುತ್ತೆ. ಅದಕ್ಕೆ ಕಲ್ಲು, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು ಹೇಳಿತು. ಮರ ಕಲ್ಲು ಏನು ಹೇಳುತ್ತೆ, ನೀನು ನನ್ನ ಪಕ್ಕ ಇರೋದ್ರಿಂದ ನಿನ್ನ ಅಮ್ಮನ ಕಲ್ಲು ಅಂತ ಕರೀತಾರೆ, ಸಾರಿ, ಅಮ್ಮನ ಮರ ಅಂತ ಕರೀತಾರೆ ಅಂತ ಹೇಳ್ತಾ ಇದೆ. Stone is telling, I am mother stone, you are called mother's tree because you are beside me ಅಂತ ಹೇಳುತ್ತೆ. They both will be fight. ಕೊನೆಗೆ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ಕಲ್ಲು ಏನು ಮಾಡುತ್ತೆ? Finally stone rolled away from the neem tree and stop in her anger. It is went. ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ. If I am not there, the tree will be cut down ಎಂದು ಕಲ್ಲು. ನನ್ನ ಕೆಳಗಿದ್ದಿದ್ದರೆ ಕಲ್ಲನ್ನು ಹೊಡೆದು ಹಾಕುತ್ತಾರೆ ಎಂದು ಮರ ಹೀಗೆ ಎರಡು ತಮ್ಮೊಳಗೆ ಆಲೋಚಿಸಿಕೊಂಡಿದ್ದರು. If it is not under me, the stone will be broken. ಯಾರು ಹೇಳ್ತಾರೆ? ಅಮ್ಮನ ಮರ ಹೇಳ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಒಂದು ದಿವಸ ಏನು ಮಾಡ್ತಾರೆ, ಆ ರೈತ, ಹೊಲದ ರೈತ ಏನು ಮಾಡ್ತಾನೆ, ಪ್ಲಫ್ ಮಾಡೋಕ್ಕೆ ಫೀಲ್ಡನ್ನು ಅವನು ಮಕ್ಕಳ ಜೊತೆ ಬರ್ತಾನೆ. ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿದ. ಅದು ಅಮ್ಮನ ಕಲ್ಲು ಇರಲಿಲ್ಲ ಅಲ್ಲಿ ಕೆಳಗಡೆ, ಯಾಕೆಂದರೆ in that neem tree without stone. ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಏನು ಮಾಡ್ತಾನೆ, ಇದನ್ನು ಕಟ್ ಮಾಡಿ ನಾಳೆ ಅದನ್ನು ಪ್ಲಫ್ ಮೇಕ್ ಎ ವೀಲ್ ಅಂತ ಹೇಳ್ತಾ ಇರ್ತಾನೆ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ ಆ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದ್ದನು. ಏನಾಗುತ್ತೆ? If it is stone is broken tomorrow by the stone broker, it will be Try to a plough the ಅಂತ ಹೇಳ್ತಾರೆ. ಅದು ಪ್ಲಫ್ ಹುಳಕ್ಕೆ ನಾವು ಮಾಡೋಣ ಅಂತ ಹೇಳ್ತಾರೆ. ನೇಗಿಲನ್ನು ಇದನ್ನು ಕೇಳಿ ಮರ ಮತ್ತು ಕಲ್ಲು ಎರಡೂ ಭಯದಿಂದ ನಡುಗಿದವು. Hearing this, the both tree and the stone trembled with fear. ನಾವಿಬ್ಬರೂ ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. If we both us are away from each other, people will destroy us both ಅಂತ ಹೇಳ್ತಾರೆ. ನಮ್ಮಿಬ್ಬರನ್ನ ಡೆಸ್ಟ್ರಾಯ್ ಮಾಡ್ತಾರೆ. ಮರ ಬೇಗ ಬಾ ಎಂದು ಹೇಳಿತು. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಎರಡು ತಿಳಿದು ಬೇವಿನ ಮರ ಮತ್ತು ಮಾವಿನ ಮರ ಸ್ನೇಹಿತರ. ಅವರಿಬ್ಬರು ಏನು ಮಾಡ್ತಾರೆ? They will become friends. ಮಾರನೇ ದಿನ ಮರ ಕಡಿಯೋನು ಬಂದು ನೋಡಿದರು. Next day the woodcutter came and saw. ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತಿತ್ತು. The stone stood under the tree as before. ಅವರಿಗೆ ಮರ ಮತ್ತು ಕಲ್ಲಿನ ಬಗೆಗೆ ಭಕ್ತಿ ಉಂಟಾಯಿತು, ಭಯಭಕ್ತಿ ಉಂಟಾಯಿತು. They developed A ಭಯಭಕ್ತಿ. ಇದು ಅಮ್ಮನ ಮರ, ಕಡಿಯುವುದು ಬೇಡ. It is a mother tree, don't cut it ಎಂದು ಹೊರಟು ಹೋದರು. ಕಲ್ಲು ಹೊಡೆಯುವವನು ಬಂದ. ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರು ಹೊರಟು ಹೋದರು. The stone breakers came and said, "This is the amma stone, don't break it" ಅಂತ ಅವರು ಹೋಗ್ತಾರೆ. ಬೇವಿನ ಮರ ಮತ್ತು ಕಲ್ಲು ಸಂಕಟದಿಂದ ಪಾರಾದರು. The neem tree and the stone escape from the trouble. ಈಗ ಎರಡು ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ದವು. Now the both were happy without fear of anymore. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲವೂ ಸುಖವಾಗಿ ಇರಬಹುದು. If everyone lives together like this, everyone can be happily. Okay, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗೆ ನಮ್ಮ ಚಾನಲಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಸಹ ಗೊತ್ತಾಗುತ್ತೆ ಯಾರು ನೋಡಿದ್ದೀರಾ, ಯಾರು ಕಮೆಂಟ್ಸ್ ಮಾಡಿದ್ದೀರಾ ಅಂತ. ಧನ್ಯವಾದಗಳು.